Audio Jungle.
ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಕೀಲರ ಸಂಘದ ನೂತನ ಅಧ್ಯಕ್ಷರಾಗಿ ಕೆ ಎನ್ ಸುಂದರ್‌ರಾಜ್ ಎರಡನೇ ಬಾರಿಗೆ ಆಯ್ಕೆಯಾಗಿದ್ದಾರೆ.
ಕೆ ಎನ್ ಸುಂದರ್‌ರಾಜ್ ರವರು ಎಂಬತ್ತೈದು ಮತಗಳನ್ನು ಪಡೆದು ಸಂಘದ ಅಧ್ಯಕ್ಷರಾಗಿ ಚುನಾಯಿತರಾಗಿರ್ತಾರೆ. ಟಿ ಬಿ ಬಸವರಾಜರವರು ಎಪ್ಪತ್ಮೂರು ಮತಗಳನ್ನು ತೆಗೆದುಕೊಂಡು ಉಪಾಧ್ಯಕ್ಷರಾಗಿ ಚುನಾಯಿತರಾಗಿರ್ತಾರೆ.
ಪಟ್ಟಣದ ವಕೀಲರ ಸಂಘದಲ್ಲಿ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಆರಂಭಗೊಂಡು ಮಧ್ಯಾಹ್ನ ಮೂರು ಮೂವತ್ತರವರೆಗೂ ಮತದಾನ ನಡೆಯಿತು. ನಂತರ ಫಲಿತಾಂಶವನ್ನು ಪ್ರಕಟಿಸಲಾಯಿತು. ಕೆಎನ್ ಸುಂದರ್‌ರಾಜ್ ಎಂಬತ್ತೈದು ಮತಗಳನ್ನು ಪಡೆದು ಅಧ್ಯಕ್ಷರಾಗಿ ಆಯ್ಕೆಯಾದರೆ, ಪರಾಜಿತ ಅಭ್ಯರ್ಥಿ ಡಿಕೆ ಹರೀಶ್ ಅರವತ್ತಾರು ಮತ ಪಡೆದು, ಡಿಜಿ ಬಸವರಾಜ್ ಎಪ್ಪತ್ಮೂರು ಮತಗಳನ್ನು ಪಡೆದು ಉಪಾಧ್ಯಕ್ಷರಾಗಿ ಆಯ್ಕೆಯಾದರು. ಪರಾಜಿತ ಅಭ್ಯರ್ಥಿ ಪ್ರದೀಪ್ ನಲವತ್ತೊಂಬತ್ತು ಮತಗಳನ್ನು ಪಡೆದು, ದಿನೇಶ್ ಅವರು ಮೂವತ್ತು ಮತಗಳನ್ನು ಪಡೆದು ಮೂರನೇ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡರು. ಕಾರ್ಯದರ್ಶಿಯಾಗಿ ಎಡಿ ಕುಮಾರ್ ನೂರ ಎಂಟು ಮತಗಳನ್ನು ಪಡೆದು ಜಯಗಳಿಸಿದರು. ರಾಘವೇಂದ್ರ ನಲವತ್ತೆರಡು ಮತಗಳನ್ನು ಪಡೆದರು. ಖಜಾಂಚಿಯಾಗಿ ಡಿಸಿ ಮಂಜೇಶ್ ಎಂಬತ್ತೊಂಬತ್ತು ಮತಗಳನ್ನು ಪಡೆದು ಜಯಗಳಿಸಿದರು. ಜಂಟಿ ಕಾರ್ಯದರ್ಶಿಯಾಗಿ ಶ್ರೀಮತಿ ಶ್ವೇತಾ ವಿಶ್ವನಾಥ್ ಅವಿರೋಧವಾಗಿ ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾಗಿ ಬಿವಿ ವಿಜಯ್, ಡಿಆರ್ ದೇವರಾಜ್ ಕಾರ್ಯನಿರ್ವಹಿಸಿದರು. ನೂತನ ಪದಾಧಿಕಾರಿಗಳ ಸ್ನೇಹಿತರು, ಹಿತೈಷಿಗಳು ಹಾಗೂ ಕಿರಿಯ ವಕೀಲರು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು.
ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸ್ತೇನೆ. ನಿಮ್ಮೆಲ್ಲರ ವಿಶ್ವಾಸಕ್ಕಾಗಿ ನಾನು ಮತ ಯಾಚನೆ ಮಾಡಿದ್ದೆ. ವಿಶ್ವಾಸ ಮತವನ್ನು ನೀವು ನನಗೆ ಕೊಟ್ಟಿದ್ದೀರಿ. ಖಂಡಿತ ಎಲ್ಲರನ್ನೂ ಕೂಡ ಒಟ್ಟಾಗಿ ತಗೊಂಡು ಸಂಘದ ಅಭಿವೃದ್ಧಿಗೋಸ್ಕರ, ಸಂಘದ ಏಳಿಗೆಗೋಸ್ಕರ ನಿಮ್ಮೆಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, ನೀವೆಲ್ಲರೂ ಕೂಡ ತಮ್ಮ ನಮಗೆ ಸಹಕಾರ ಕೊಡಬೇಕು. ನಿಮ್ಮ ಆಶಯದಂತೆ ಸಂಘವನ್ನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ನಾನು ಹೇಳ್ತೀನಿ.